ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಗಾರ್ಡನಿನ ಬಗ್ಗೆ ಒಂದೆರಡು ಮಾತುಗಳನ್ನ ಆಡೋಣ ಅಂದ್ಬಿಟ್ಟು. ಏನು ಮಳೆ ಮಳೆ ಮಳೆ, ನಮ್ಮ ಗಿಡಕ್ಕಂತೂ ನೀರಂತೂ ಹೆವಿ ಅನಿಸ್ಬಿಟ್ಟಿದೆ ಮಳೆ ನೀರು. ನೋಡಿ ಸ್ನೇಹಿತರೆ, ಎಷ್ಟೊಂದು ಮಳೆ ಕಂಟಿನ್ಯೂಸ್ ಆಗಿ, ಸ್ವಲ್ಪ ಆದ್ರೂ ಬಿಸಿಲೇ ಅನ್ನೋದೇ ಇಲ್ಲ ಸ್ನೇಹಿತರೆ. ಪಾಪ ಗಿಡಕ್ಕೆ ತುಂಬ ಕಷ್ಟ ಆಗ್ಬಿಟ್ಟಿದೆ. ನೀರಂತೂ ಹಾಕಲ್ಲ, ಗೊಬ್ಬರನೂ ಹಾಕೋಕ್ಕೋಗಲ್ಲ. ಯಾಕಂದರೆ ಪಾಪ ಎಷ್ಟು ಹಿಂಸೆ ಆಗ್ಬಿಟ್ಟಿದೆ ನನ್ನ ಗಿಡಕ್ಕಂದರೆ ಬೇಜಾರಾಗ್ತಾ ಇದೆ ಸ್ನೇಹಿತರೆ. ನನ್ನ ಗಿಡ ತುಂಬ ಕೊಳ್ತು ಕೊಳ್ತು ಹೋಗ್ತಾ ಇದ್ದಾವೆ ಗಿಡಗಳು, ಯಾಕಂದರೆ ಅಷ್ಟು ಮಳೆ ಇದೆ. ಆದರೂ ಹೋಗಿ ನಾನು ಛತ್ರಿ ಹಿಡ್ಕೊಂಡು ಯಾವುದ್ರಲ್ಲಾದ್ರೂ ನೀರೇನಾದರೂ ತುಂಬ್ಕೊಂಬಿಟ್ಟಿದ್ಯಾ ಏನು ಅಂತ ನೋಡ್ತೀನಿ. ಆದರೆ ನಾನು ಮಾಡಿರೋಂತಹ ಡ್ರೈನೇಜು ನೀಟಾಗಿ ಹೋಗಿದೆ, ಎಲ್ಲೂ ಇದಾಗಿಲ್ಲ. ಆದರೂ ಏನೋ ಪಾಪ ಅವಕ್ಕೆಲ್ಲ ನೋಡಿ ಈ ರೀತಿ ರೋಗಗಳಾಗ್ಬಿಡುತ್ತೆ, ಹಣ್ಣಾಗ್ಬಿಡುತ್ತೆ, ಒಂಥರ ಹೇಳೋಕ್ಕಾಗಲ್ಲ. ತುಂಬ ನೀರಾದರೂ ಮಳೆ ನೀರು ಬೇಕು, ಆದರೆ ಅಮೃತನೂ ವಿಷ ಆಗುತ್ತೆ ಅಂತಾರಲ್ಲ, ಆ ರೀತಿ ಆಗ್ಬಿಟ್ಟಿದೆ ನನ್ನ ಗಾರ್ಡನಿಂಗ್ ಕತೆ. ತುಂಬ ಬೇಸರ ಆಗೋಯ್ತು ಸ್ನೇಹಿತರೆ. ಈ ಬೇಸರನ ನಿಮ್ಮ ಜೊತೇಲಿ ಹಂಚ್ಕೊಳ್ಳೋಣ ಅಂತ ತೋರಿಸ್ತಾ ಇದ್ದೀನಿ. ಎಷ್ಟು ಈ ಮೊಗ್ಗೆಲ್ಲ ಏನಾಗಿದೆ ಅಂದರೆ ಈ ಥರ ಎಲ್ಲ ಚಿಕ್ಕೆ ಹೊಡ್ಕೊಂಡು ಬಿದ್ದೋಗ್ಬಿಡುತ್ತೆ, ಹಣ್ಣಾಗ್ಬಿಡುತ್ತೆ. ನಮ್ಮ ಕಬ್ಬಿಗೆ ನೋಡ್ರಿ ನೀರು ಇರಬೇಕು, ಆದರೆ ಹೆವಿ ಆಗೋಯ್ತು ಅದಕ್ಕೂ. ಅಬ್ಬಬ್ಬ ಸಾಕು ಸಾಕು ನೀರು ಅನ್ನಂಗೆ ಆಗ್ಬಿಟ್ಟಿದೆ ನಮ್ಮ ಕಬ್ಬಿಗೆ. ಈ ರೀತಿ ಆಗೋಗ್ಬಿಟ್ಟಿದೆ ಸ್ನೇಹಿತರೆ. ಇದರಲ್ಲಿ ನೋಡಿ ಹುಳಗಳೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಆಮೇಲೆ ಈ ರೀತಿ ಚಿಕ್ಕೆ ಚಿಕ್ಕೆ ಬೀಳುತ್ತಲ್ಲ ಎಲೆ, ಅದು ಮಳೆ ನೀರಿಗೆ ಸ್ನೇಹಿತರೆ ಆ ಥರ ಆಗೋದು. ತುಂಬ ಮಳೆಗೆ ತುಂಬ ಗಿಡ ಹಾನಿ ಆಗ್ತಾಯಿದೆ. ಈ ಟೈಮಲ್ಲಿ ಯಾವುದು ನಾನು ಬೀಜಗಳು ಏನೂ ಹಾಕಲ್ಲ, ಯಾಕಂದರೆ ಮಳೆಗೆ ಕೊಳ್ತ್ಕೊಂಡ್ಬಿಡುತ್ತೆ ಬೀಜ, ಗಿಡಗಳಾಗಲಿ. ತುಂಬ ನೀರಾಗ್ಬಿಟ್ರೆ ಕೊಳ್ತು ಬಿಡುತ್ತಲ್ವ. ಅದಕ್ಕೆ ಬರೀ ಏನಿದ್ರು ಹುಳ ಆಗಿದೆಯಾ, ಡ್ರೈನೇಜ್ ಏನಾದರೂ ಕಟ್ಕೊಂಡಿದ್ಯಾ, ಯಾವ ರೀತಿ ಅದನ್ನು ಸರಿ ಮಾಡಬೇಕು, ಅದಕ್ಕೆ ಯಾವ ರೀತಿ ಒಂದು ಆಹಾರ ಕೊಡಬೇಕು, ಆ ರೀತಿ ನೋಡ್ಕೊಂಡು ಬರ್ತಾಯಿದ್ದೀನಿ ಸ್ನೇಹಿತರೆ. ಇದಕ್ಕೆ ಬೂದಿ ಇದ್ರಂತೂ ಎಕ್ಸಲೆಂಟು. ಬೂದಿ ತರಲಿಕ್ಕೆ ಹೇಳಿದ್ದೀನಿ ನೋಡಿ. ಈ ಥರ ಎಲ್ಲ ಸಣ್ಣ ಸಣ್ಣ ಹುಳಗಳೆಲ್ಲ ಆಗಿದೆ. ಅದಕ್ಕೆಲ್ಲ ಒಂದು ಔಷಧಿ ಮನೆಯಲ್ಲೇ ನಾನು ಮಾಡುವಂತಹ ಕೆಲವೊಂದಷ್ಟು ವೀಡಿಯೋದಲ್ಲಿ ಹಾಕಿದ್ದೀನಿ. ಅದೇ ಥರ ಇವಾಗ ಔಷಧಿ ಹೊಡಿಬೇಕು. ಆದರೆ ಕಂಟಿನ್ಯೂಸ್ ಆಗಿ ಮಳೆ ಅಲ್ಲೋಗಿ ನಿಂತ್ಕೊಂಡು ನಾವು ಹೊಡೆದ್ರೂ ಸ್ವಲ್ಪ ಹೊತ್ತು ಇರಲ್ಲ ಸ್ನೇಹಿತರೆ, ಹಾಗೆ ಮಳೆ ಬರ್ತಾನೆ ಇದೆ ಕಂಟಿನ್ಯೂಸ್ ಆಗಿ. ಅದೊಂದು ಕಷ್ಟ ಅನಿಸ್ಬಿಟ್ಟು ನಾನಿವಾಗ ಎಲ್ಲ ನೋಡ್ತಾ ಇದ್ದೀನಿ ನೋಡಿ. ಈ ರೀತಿ ಏನಾಗ್ಬಿಡುತ್ತೆ ಅಂದರೆ ಚಿಕ್ಕೆ ಚಿಕ್ಕೆ ಬಂದ್ಬಿಡುತ್ತೆ ಸ್ನೇಹಿತರೆ. ನಮ್ಮ ಈ ಸೊಪ್ಪು ಏನೇ ಆಗಲಿ, ಮಳೆ ನೀರಿಗೆ ಬಸಳೆ ಆಗಲಿ, ಈ ದಂಟಗಾಗಲಿ, ಯಾವುದೇ ಆದರೂ ಅತಿ ಹೆಚ್ಚು ಮಳೆ ಆಗಿಬಿಟ್ರೆ ಈ ರೀತಿ ಬಿಳಿ ಚಿಕ್ಕೆ ರೋಗ ಅಂತ ಹೇಳ್ತೀವಿ, ಆ ಥರ ಆಗ್ಬಿಡುತ್ತೆ ಸ್ನೇಹಿತರೆ. ನೋಡಿ, ಬಿಳಿ ಚಿಕ್ಕೆ ಚಿಕ್ಕೆ ಎಲ್ಲ ಗಿಡದಲ್ಲೂ ಹಾಗೆ ಆಗ್ಬಿಡುತ್ತೆ. ಹೆಚ್ಚು ನೀರು ಆದರೆ ಈ ರೀತಿ ಹಾಗೆ ಆಗುತ್ತೆ ಸ್ನೇಹಿತರೆ. ನೋಡಿ, ಇವಾಗ ಎಲ್ಲನೂ ಹಣ್ಣಣ್ಣಾಗ್ಬಿಟ್ಟಿದೆ, ತುಂಬ ಹಣ್ಣಾಗ್ಬಿಡುತ್ತೆ. ಎಲೆ ಎಲ್ಲ ತೆಗಿಬೇಕು, ತೆಗೆದು ಅದೊಂದು ರೀತಿ ಗೊಬ್ಬರ ಮಾಡ್ಕೊಬೇಕು. ಗೊಬ್ಬರ ಮಾಡಿದ್ರೆ ಇವಾಗ ಕೊಳ್ತಂಗೆ ಆಗ್ಬಿಟ್ಟಿರುತ್ತೆ ನೋಡಿ, ಹಣ್ಣಾಗ್ಬಿಟ್ಟಿದೆ ಎಲೆಲ್ಲ ಹಣ್ಣು. ಹೂ ಕಚ್ಚೋಕ್ಕೆ ಆಗಲ್ಲ, ಹೂ ಕಚ್ಚಿದ್ರೆಲ್ಲ ಉದುರೋಗ್ತಾ ಇರುತ್ತೆ. ಕಾಯಿ ಅಷ್ಟೇ, ಎಲ್ಲ ಏನೋ ಒಂದು ರೀತಿ ಬಲ್ತಂಗೆ ಆಗ್ಬಿಟ್ಟಿರುತ್ತೆ ಸ್ನೇಹಿತರೆ. ಈ ರೀತಿ ನಡೀತಾ ಇದೆ ನನ್ನ ಗಾರ್ಡನಿಂಗ್ ಕೆಲಸ. ಅದೇ ಒಂದು ಚಿಂತೆ ಆಗಿದೆ ನನ್ನ ಗಾರ್ಡನಿಂಗ್ ಬಗ್ಗೆ. ಅದರ ಜೊತೆಗೆ ಈ ಶಂಖ ಹುಳಗಳು ಬೇರೆ ಸ್ಟಾರ್ಟ್ ಆಗಿಬಿಟ್ಟಿದೆ ಸ್ನೇಹಿತರೆ. ಸಣ್ಣ ಮರಿಯಲ್ಲೇ ನಾನು ಇವಾಗ ಇದಕ್ಕೊಂದೊಳ್ಳೆ ಮೆಡಿಸನ್ ಹಾಕಿದರೆ ಎಲ್ಲ ಸತ್ತೋಗುತ್ತೆ ನೋಡಿ. ಇಲ್ಲಿ ಪ್ಲೇಟ್ ಇಟ್ಟಿದ್ದೆ, ತುಂಬ ನೀರಾಗುತ್ತೆ ಗಿಡಕ್ಕಿಂತ ತೆಗೆದು ಪಕ್ಕದಲ್ಲಿಟ್ಟಿದ್ದೆ, ಅದಕ್ಕೂ ನೀರು ತುಂಬ್ಕೊಂಬಿಟ್ಟಿದೆ ನೋಡಿ. ಅದಕ್ಕೆ ಇಲ್ಲೆಲ್ಲ ಮಣ್ಣಾಗ್ಬಿಟ್ಟಿದೆ. ಈ ರೀತಿ ಆಗಿದೆ ಸ್ನೇಹಿತರೆ. ಇದಕ್ಕೊಂದು ಒಳ್ಳೆ ಔಷಧಿ ಕೊಡಬೇಕು.